ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಇಪ್ಪತ್ತೈದು ಲಕ್ಷ ಅಲ್ಲ ಅಂತಂದ್ರೆ ಮೂವತ್ತು ಲಕ್ಷ ಆಗಲಿ ನಾನು ಕೊಡ್ತೀನಿ ನಾನು. ಅದಕ್ಕೆ ಈಗಾಗಲೇ ನಾನು ನಮ್ಮ ಪಿ ಎ ಸುರೇಶ್ ಅವ್ರ ಜೊತೆ ನಾನು ಮಾತಾಡಿದ್ದೀನಿ. ಅದಕ್ಕೇನು ರೆಡಿಯಾಗಿದೆ ಅದು. ಅದಕ್ಕೆಲ್ಲ ಒಂದು ಪ್ಲ್ಯಾನ್ ಮಾಡಿ ಇನ್ನೊಂದು ವಾರ ಹತ್ತು ದಿವಸದೊಳಗಡೆ ವ್ಯವಸ್ಥೆ ಮಾಡಿ ಅದನ್ನ ಅಮೌಂಟೇ ಕೊಡೋದಾಗುತ್ತೆ. ಅದನ್ನ ನೀವು ಯಾರು ಹಿರಿಯರಿದ್ದೀರಿ, ಯಾರಾದರೂ ಎಲ್ಲರೂ ನಾಲ್ಕೈದು ಮಂದಿ ತಾವು ಕುತ್ಕೊಂಡ್ಬಿಟ್ಟು ನಿಮ್ಮ ಕೈಗೆ ತಂದು ಕೊಡ್ತಾರೆ. ನೀವೇ ಜವಾಬ್ದಾರಿ ತಗೊಂಡು ಆ ಕೆಲಸ ಪೂರ್ತಿ ಮಾಡ್ಕೊಳ್ಳಿ. ಸೊ ಈ ಎರಡು ಕೆಲಸಗಳನ್ನ ಕೇಳಿದ್ದೀರಾ, ಇಷ್ಟಂತೂ ನಾನು ಮಾಡ್ಕೊಡ್ತೀನಿ. ತಾವೆಲ್ಲರೂ ಕೂಡ ನನ್ನ ಮೇಲೆ ಬಹಳ ಒಂದು ನಂಬಿಕೆ ಮತ್ತು ವಿಶ್ವಾಸ, ಪ್ರೀತಿ ಇಟ್ಕೊಂಡು Janardhan Reddy M L A ಆದ್ರೆ ಸ್ವರ್ಗನೇ ಇಳಿಸಬಹುದೇನೋ ಅನ್ನೋ ನಂಬಿಕೆಯಲ್ಲಿ ನನಗೆಲ್ಲರೂ ಓಟ್ ಹಾಕಿರ್ತೀರಿ ನೀವು. ಅಂದ್ರೆ ಇಲ್ಲಿ ಒಂದೇನಾಗಿದೆ ಅಂತಂದ್ರೆ, ಪೂರ್ತಿ ನನ್ನ ಕಷ್ಟದಲ್ಲಿ ಮಾನಸಿಕವಾಗಿ ಆರೋಗ್ಯ ಎಲ್ಲ ಚೆನ್ನಾಗಿದ್ದು ಓಡಾಡ್ಲಿಕ್ಕೆ ಏನು ತೊಂದರೆ ಇಲ್ಲ ಅನ್ನೋ ಪರಿಸ್ಥಿತಿಯಲ್ಲೂ ಕೂಡ ರಾಜಕಾರಣದಲ್ಲಿ ನಿಮ್ಗೆ ಗೊತ್ತು, ನನ್ನ ಎಲ್ಲರೂ ದೂರ ಇಟ್ಟಿದ್ರು. ಆದ್ರೆ ನಾನು ಗಂಗಾವತಿಗೆ ಬಂದ್ರೆ ಜನರು ನಿಮ್ಮ ಹೃದಯಕ್ಕೆ ನನ್ನ ಹತ್ರ ತಗೊಂಡಿದ್ದೀರಿ ನೀವು, ತಾವು ಗೆಲ್ಲಿಸಿದ್ದೀರಿ ನನ್ನ. ಅದಾದ ನಂತರ ಕಾಂಗ್ರೆಸ್ ಸರ್ಕಾರ ನನ್ನನ್ನು ನ್ಯೂಟ್ರಲ್ ಆಗಿ ನೋಡ್ತಾ ಇದ್ರು. ಅಂದ್ರೆ ಏನಾದ್ರೂ ಕೆಲಸ ಮಾಡ್ಬೇಕಂದ್ರೆ ಮಾಡ್ತಾ ಇದ್ರು. ಆದ್ರೆ ರಕ್ತದ ಕಣ್ಕಣದಲ್ಲಿ ಕೂಡ ಬಿಜೆಪಿ ಪಾರ್ಟಿ ಇರೋ ಕಾರಣ, ಆ ಅಭಿಮಾನ ಇರೋ ಕಾರಣ, ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳು, ಗೃಹ ಮಂತ್ರಿಗಳು ಅಮಿತ್ ಶಾ ಅವರು ನನ್ನ ಕರೆದು, ನೀನು ವಾಪಸ್ ಬಿಜೆಪಿ ಪಕ್ಷಕ್ಕೆ ಬರಬೇಕು, ಇಡೀ ರಾಜ್ಯದಲ್ಲಿ ಪಾರ್ಟಿಗೆ ಒಳ್ಳೇದಾಗುತ್ತೆ, ಒಂದು ಗಂಗಾವತಿ ಶಾಸಕನಾಗಿ ಯೋಚನೆ ಮಾಡಬೇಡ ಅಂತಂದಾಗ, ನಾನಿಲ್ಲಿ ಎಂ ಎಲ್ ಎ ಆಗಿ ಕೆಲಸಗಳು ಜನಗಳಿಗೆ ಮಾಡ್ಲಿಕ್ಕೆ ತೊಂದರೆ ಆಗುತ್ತೆ ಅಂತ ಗೊತ್ತಾದ್ರೂ ಕೂಡ ಮುಂದೆ ಒಂದಿನ ನಿಮ್ಮೆಲ್ಲರ ಆಶೀರ್ವಾದದಿಂದ ಇಪ್ಪತ್ತೆಂಟಕ್ಕೆ ಬಿಜೆಪಿ ಸರ್ಕಾರ ಬರುತ್ತೆ, ಬಳ್ಳಾರಿ ಹೆಂಗ ಅಭಿವೃದ್ಧಿ ಮಾಡಿದ್ರೆ ಆ ರೀತಿ ಗಂಗಾವತಿಯನ್ನು ಕೂಡ ಅಭಿವೃದ್ಧಿ ಮಾಡ್ತೀನಿ ಅನ್ನೋ ನಂಬಿಕೆಯಲ್ಲಿ ಮತ್ತೆ ನಾನು ಬಿಜೆಪಿಗೆ ವಾಪಸ್ ಬಂದೆ ನಾನು. ಹಾಗಾಗಿ ಇವತ್ತು ನಾನು ಬಂದಿದ್ದೀನಿ. ನೀವು ಕೇಳಿರುವಂತ ಕೆಲಸಗಳೇನು ದೊಡ್ಡ ಕೆಲಸಗಳೇನಲ್ಲ, ಬಹಳ ನಿಮಗೆ ಬಹಳ ಗಂಭೀರವಾಗಿರುವಂತ ವಿಚಾರಗಳು. ಮತ್ತೆ ನೀವ್ಯಾರು ಕೂಡ ನಿಮ್ಗೆ ವೈಯಕ್ತಿಕವಾಗಿ ನಮ್ಗೆ ಇದು ಬೇಕು ಅಂತ ಕೇಳ್ದೇನೆ ಸಮಾಜಕ್ಕೋಸ್ಕರ ಈ ಎರಡು ಕೆಲಸಗಳನ್ನ ಏನ್ ಕೇಳಿದಿರಲ್ಲ, ಎರಡು ಕೆಲಸಗಳು ಕೂಡ ತಕ್ಷಣ ನಾನು ಪ್ರಾರಂಭ ನಾನು ಮಾಡಿಸ್ತೀನಿ.
ನಾವು ಬೇಡಿಕೆಗಳನ್ನ ಇಡ್ತಾ ಇದ್ವಿ. ಇದೇ ನಮ್ಮ ಸಮಾಜದ ವಿಶೇಷ. ನಾವು ಸ್ವಾಭಿಮಾನಿಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ವಂಶಸ್ಥರು, ಅನುಯಾಯಿಗಳು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹೀಗೆ ತಮ್ಮ ಒಂದು ಬೇಡಿಕೆಯಂತೆ ಈ ಎಲ್ಲ ನಮ್ಮ ಸಮಸ್ಯೆಗಳನ್ನ ಆಲಿಸಿ ನಮಗೆ ತಮ್ಮ ಒಂದು ಗೌರವವನ್ನು ಕೊಟ್ಟು ಈ ನಮ್ಮ ವಾರ್ಡಿಗೆ ಆಗಮಿಸಿ ಈ ಎರಡು ಬೇಡಿಕೆಗಳನ್ನ ಈಡೇರಿಸಲಿಕ್ಕೆ ಒಪ್ಪಿ ಈ ಕಲ್ಯಾಣ ಮಂಟಪದ ಜವಾಬ್ದಾರಿಯ ರಿಪೇರಿಗಳದೆಲ್ಲ ಒಂದು ಇಪ್ಪತ್ತೈದು ಲಕ್ಷದವರೆಗೆ ಅವರು ಒಪ್ಪಿಕೊಂಡಿದ್ದಾರೆ.
ಏನು ಬೇಡಿಕೆ ಅದು ಹೇಳ್ರಿ.
ಮೂವತ್ತು ಲಕ್ಷ ಆದ್ರೂ ಕೂಡ ಕೊಡಕ್ಕೆ ರೆಡಿ ಇದ್ದಾರೆ. ಮತ್ತು ಸ್ಮಶಾನದಲ್ಲಿ ಕ- ಕಸವನ್ನ ಎತ್ತಿ ಮತ್ತೆ ಕೆಳಗಡೆ ಎರಡ್ ಮೂರು ಫೀಟ್ ಕಸ ಎತ್ತಿ ಮ- ಕೆಳಗಡೆ ಮರಮ ಹಾಕಿ ಎಲ್ಲ ಲೆವೆಲ್ ಮಾಡಿ ಕೊಡಕ್ ಸಹಿತ ನಗರಸಭೆಗೆ ಈಗಾಗಲೇ ಸೂಚಿಸಿದ ಸೂಚಿಸಿದ್ದಾರೆ. ಆ ಒಂದು ಎರಡು ಬೇಡಿಕೆಗಳನ್ನ ನಾವು ಇಟ್ಟಿದ್ದೀವಿ. ಅದೆರಡು ಬೇಡಿಕೆಗಳನ್ನು ಈಡೇರಿಸಿದ್ದಕ್ಕಾಗಿ ಅವರಿಗೆ ಸಮಾಜದ ವತಿಯಿಂದ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸಕ್ ಬಯಸ್ತಾ ಇದ್ದೀನಿ. ಅವರು ನಮ್ಮ ಸಮಾಜದ ಮೇಲೆ ಹೀಗೆ ಅವರ ಅಧಿಕಾರದ ಅವಧಿಯಲ್ಲಿ ನಮ್ಮ ಸಂಪೂರ್ಣವಾದಂತ ನಮ್ಮ ನಿಗಾ ಇರಲಿ. ಕೆಲವು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ನಮ್ಮ ಜಾತಿಯಲ್ಲಿ ಇರ್ತಕ್ಕಂಥ ಇಡೀ ಪರಿಶಿಷ್ಟ ಜಾತಿ ಜನಾಂಗ ಇಲ್ಲಿರೋದು ನಾವು. S C P T S P ಅನುದಾನ ನಮ್ಗೆ ಬಹಳಷ್ಟು ನಾವು ಬಳಕೆನೇ ಮಾಡಿಕೊಂಡಿಲ್ಲ ಯಾವುದಕ್ಕೂ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.